D C M D K Shivakumar ನಡೆಗೆ ಸಿಎಂ ಆಪ್ತ ಬಳಗದಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ವರ್ಗಾವಣೆ ವಿಚಾರದಲ್ಲಿ, ಟ್ರಾನ್ಸ್ಫರ್ ವಿಚಾರದಲ್ಲಿ ಮುಖ್ಯ ಕಾರ್ಯದರ್ಶಿಗಳಿಗೆ dk shivakumar ಪತ್ರ ಬರೆದಿದ್ರು. ಏಕಾಏಕಿ ಪತ್ರ ಬರೆದು ಯಾಕೆ ಈ ಥರದ್ದೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀರಿ, ನಾನು ಕೇಳಬೇಕಲ್ವಾ ನೀವು ಅಂತೆಲ್ಲ ಹೇಳಿದ್ರಲ್ಲ. ಇದೇ ವಿಚಾರಕ್ಕೆ ಸಿದ್ದರಾಮಯ್ಯನವರ ಬಳಗದಲ್ಲಿ ಕೆಲ ಕಾಂಗ್ರೆಸ್ ನಾಯಕರಲ್ಲಿ ಒಂದು ಅಸಮಾಧಾನ ಇದೆ. ಈ ಥರ ಪತ್ರ ಬರೆಯೋ ಮೂಲಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಸರ್ಕಾರಕ್ಕೆ ಒಂದು ಮುಜುಗರ ತಂದಿದ್ದಾರೆ dk shivakumar ಅಂತ ಹೇಳಿ ಅಸಮಾಧಾನ ವ್ಯಕ್ತವಾಗಿದೆ. ಮೂರು ದಿನಗಳ ಹಿಂದೆ ಸಿ ಎಸ್ಗೆ ಪತ್ರ ಬರೆದಿದ್ರು dk shivakumar ಅವರು. ಜಲಸಂಪನ್ಮೂಲ ಇಲಾಖೆ ಎಂಜಿನಿಯರ್ಗಳ ವರ್ಗಾವಣೆ ಕುರಿತು ಪತ್ರ ಇತ್ತು. ನನ್ನ ಪರ್ಮಿಷನ್ ಇಲ್ಲದೆ, ನನ್ನ ಒಪ್ಪಿಗೆ ಇಲ್ಲದೆ ಇಲಾಖೆಯಲ್ಲಿ ವರ್ಗಾವಣೆ ಮಾಡಿರುವುದಕ್ಕೆ ಪತ್ರವನ್ನು ಬರೆದಿದ್ರವರು ಅಂತ. ಪತ್ರ ಬರೆಯೋ ಬದಲು ನೇರವಾಗಿ ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿ ಮಾತಾಡಬಹುದಾಗಿತ್ತು. ನಾಲ್ಕು ಗೋಡೆಗಳ ಮಧ್ಯೆ ಇದನ್ನು ಬಗೆಹರಿಸಿಕೊಳ್ಳಬಹುದಾಗಿತ್ತು. ಆಗ ಪಕ್ಷ ಹಾಗೂ ಸರ್ಕಾರಕ್ಕೆ ಮುಜುಗರ ಎದುರಾಗ್ತಾ ಇರಲಿಲ್ಲ. ಆದರೆ ಉದ್ದೇಶಪೂರ್ವಕವಾಗಿಯೇ ಪತ್ರ ಬರೆದಂತೆ ಕಾಣಿಸ್ತಾ ಇದೆ. D C M D K Shi ಈ ರೀತಿ ಪತ್ರ ಬರೆದಿದ್ದು ಮುಜುಗರ ತಂದಿದೆ, ಪತ್ರ ಬರೆದು ಸಿಎಂಗೆ ಮುಜುಗರ ತಂದಿದ್ದಾರೆ ಅಂತ ಹೇಳಿ ಅನೇಕರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಇದೀಗ ಅಂದರೆ dk shivakumar ಅವರು ಏಕಾಏಕಿ ನನ್ನ ಪರ್ಮಿಷನ್ ಇಲ್ಲದೆ ವರ್ಗಾವಣೆ ಯಾಕೆ ಮಾಡಿದ್ದೀರಿ ಅಂತ ಹೇಳಿ ಸಿ ಎಸ್ಗೆ ಒಂದು ಕಡೆ ಪತ್ರವನ್ನು ಬರೀತಾರೆ. ಅಟ್ the same time ಈಗ ಅಲ್ಲಿ ಹೇಳ್ತಿರೋದೇನು, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇದನ್ನು dk shivakumar ಅವರು ಬಗೆಹರಿಸ್ಕೊಳ್ಬಹುದು ಬಗೆಹರಿಸ್ಕೊಳ್ಬೇಕಾಗಿತ್ತು ಅಂತ ಹೇಳಿ. ಕಾಂಗ್ರೆಸ್ ಪಕ್ಷದ ಒಳಗಡೆ ಎರಡು ಭಿನ್ನ ಗುಂಪು, ಮೂರು ಭಿನ್ನ ಗುಂಪು ಇದೆ ಅನ್ನೋದು ದೊಡ್ಡ ರಹಸ್ಯವಾಗಿ ಇವತ್ತಿಗೆ ಉಳಿದಿಲ್ಲ. ವೈಸಾ ವರ್ಸ ಈ dk shivakumar ಅವ್ರನ್ನ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ಈ ವರ್ಗಾವಣೆ ತೀರ್ಮಾನ ಮಾಡಿದ್ರಾ, ಅಥವಾ ಏಕಾಏಕಿ ಈ ಥರ ತೀರ್ಮಾನ ಮಾಡಿದ ಮೇಲೆ ಒಂದು ಆಘಾತದ ರೂಪದಲ್ಲಿ ಡಿ ಕೆ she ಅವರಿಗೆ ವಿಷಯ ಗೊತ್ತಾಯ್ತಾ ಅಂತ?
ರಮಾಕಾಂತ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ dk shivakumar ಮೊನ್ನೆ ಒಂದು ಪತ್ರವನ್ನ ಬರೀತಾರೆ, ನನ್ನ ಒಪ್ಪಿಗೆ ಇಲ್ಲದೆ. ಯಾಕೆಂದ್ರೆ ಮೊದಲೇ ನಾವು ಮಾತುಕತೆಯನ್ನ ಮಾಡ್ಕೊಂಡಿದ್ವಿ, ಸರ್ಕಾರ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲೇ ನನ್ನ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಬೇಕಾದ್ರೂ ಕೂಡ ಅದಕ್ಕೆ ಒಪ್ಪಿಗೆಯನ್ನ ಪಡ್ಕೊಳ್ಬೇಕು ಅಂತೇಳಿ. ಆದ್ರೆ ನೀವು ಏಕಾಏಕಿ ಇಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಮುಖ್ಯ ಇಂಜಿನಿಯರ್ಗಳನ್ನ ಜಲಸಂಪನ್ಮೂಲ ಇಲಾಖೆಗೆ ವರ್ಗಾವಣೆ ಮಾಡಿರುವಂತದ್ದು ಯಾವ ಕಾರಣಕ್ಕೆ ಅಂತೇಳಿ ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಯಾರ ಒಪ್ಪಿಗೆಯನ್ನ ಪಡ್ಕೊಂಡು ನೀವು ಈ ರೀತಿಯಾಗಿ ಮಾಡಿದ್ರಿ, ಮೊದಲು ಅದನ್ನ ರದ್ದುಪಡಿಸಬೇಕು ಅಂತೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರದಲ್ಲಿ ಒತ್ತಡವನ್ನ ಹಾಕಿದ್ದಾರೆ. ಸೊ ಈ ಪತ್ರವನ್ನ ಬರೆದ ನಂತರ ಈಗ ಸಿಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಅದಕ್ಕೆ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರು ಇಲ್ಲಿ ಬೇಸರವನ್ನ ಹೊರ ಹಾಕಿ ಹಾಕ್ತಾ ಇದ್ದಾರೆ. ಕಾರಣ, ನಾ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇರುತ್ತೆ, ಯಾವುದೇ ಸರ್ಕಾರಗಳಿರಬಹುದು. ಒಂದು ಕಡೆ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಿಯವರು ಪರಮೋಚ್ಚ ನಾಯಕರಾಗಿರ್ತಾರೆ, ರಾಜ್ಯ ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಂಪೂರ್ಣವಾದಂತಹ ಅಧಿಕಾರವನ್ನ ಚಲಾವಣೆ ಮಾಡೋದಕ್ಕೆ ಅವಕಾಶಗಳಿರುತ್ತೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಆ ಪರಮಾಧಿಕಾರವನ್ನ ಅಲ್ಲಿ ಬಳಸ್ಕೊಂಡಿದ್ದಾರೆ, ಅವರು ಸಹಿಯನ್ನ ಹಾಕಿದ್ದಾರೆ. ಆದ್ರೆ ಇದನ್ನ ನಾಲ್ಕು ಗೋಡೆಗಳ ಮಧ್ಯೆ ಅದನ್ನ ಬಗೆಹರಿಸ್ಕೊಳ್ಬೋದಿತ್ತು. ಏನಾದ್ರೂ ನಿಮ್ಗೆ ಅಸಮಾಧಾನ ಆಗಿದ್ರೆ, ಬೇಸರ ಆಗಿದ್ರೆ ಮುಖ್ಯಮಂತ್ರಿಗಳ ಜೊತೆ ನೇರವಾಗಿ ಈ ರೀತಿಯಾಗಿ ಮಾಡಿದ್ದೀರಿ, ಇದನ್ನ ಇದಕ್ಕೆ ನೀವು ಸಹಿಯನ್ನ ಯಾವ ಕಾರಣಕ್ಕೆ ಹಾಕಿದ್ರಿ, ಇದನ್ನ ಹಾಕಬೇಡಿ ಮತ್ತೆ ವಾಪಸ್ ಪಡ್ಕೊಳ್ಳಿ ಅಂತೇಳಿ ಅಲ್ಲಿ ಚರ್ಚೆಯನ್ನ ಮಾಡಬಹುದಿತ್ತು. ಅಥವಾ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಸಭೆಯನ್ನ ಕರೆದು ಇದರ ಬಗ್ಗೆ ಚರ್ಚೆಯನ್ನ ಮಾಡಬಹುದಿತ್ತು. ಸಚಿವರ ಜೊತೆ ಕೂಡ ಇದನ್ನ ಮಾತುಕತೆ ಸಂಪುಟ ಸಭೆ ಆಗುವಂತ ಸಂದರ್ಭದಲ್ಲಿ ಚರ್ಚೆಯನ್ನ ಮಾಡಬಹುದಿತ್ತು. ಆದ್ರೆ ಇದ್ಯಾವುದನ್ನು ಕೂಡ ಮಾಡದೆ ಹೈಕಮಾಂಡ್ ಗಮನಕ್ಕೂ ಕೂಡ ಈ ರೀತಿಯಾಗಿ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ ಅಲ್ಲೂ ಕೂಡ ನೀವು ಮನವಿಯನ್ನ ಮಾಡಬಹುದಿತ್ತು. ಆದ್ರೆ ಯಾವುದನ್ನು ಮಾಡದೆ ಏಕಾಏಕಿ ಈ ರೀತಿಯಾಗಿ ಒಂದು ಪತ್ರವನ್ನ ಬರೀತೀರಿ, ಆ ಪತ್ರ ಮಾಧ್ಯಮಗಳಿಗೆ ಲೀಕ್ ಆಗತ್ತೆ ಅಂದ್ರೆ ಪಕ್ಷ ಮತ್ತೆ ಸರ್ಕಾರಕ್ಕೆ ಇದರಿಂದ ದೊಡ್ಡ ಮುಜುಗರ ಆಗಿದೆ ಅಂತೇಳಿ ಮುಖ್ಯಮಂತ್ರಿಗಳ ಜೊತೆ ಕೂಡ ಈಗಾಗಲೇ ಆ ಸತೀಶ್ ಜಾರಕಿಹೊಳಿ ಹಾಗೆ ಮಹದೇವಪ್ಪ ರಾಜಣ್ಣ ಅವರು ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ. ಈ ರೀತಿಯಾಗಿ ಮಾಡೋದು ಸರಿಯಲ್ಲ, ಏನೇ ಇದ್ರೂ ಕೂಡ ಅದನ್ನ ನಾವು ಮಧ್ಯದಲ್ಲಿ ಬಗೆಹರಿಸ್ಕೊಳ್ಬೇಕು. ಅಸಮಾಧಾನಗಳಿರುತ್ತೆ ಇದ್ದಂತ ಸಂದರ್ಭದಲ್ಲಿ ಅದನ್ನ ಯಾವ ರೀತಿಯಾಗಿ ನಾವು ಬಗೆಹರಿಸ್ಕೊಳ್ಬೇಕು ಅದನ್ನ ಪಕ್ಷದ ವೇದಿಕೆ, ಸರ್ಕಾರದ ವೇದಿಕೆಯಲ್ಲೇ ನಾವು ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಪತ್ರವನ್ನ ಬರೆದು ನೀವು ಮುಖ್ಯಮಂತ್ರಿಗಳ ಒಂದು ಸ್ಥಾನಕ್ಕೆ ಇವರು ಚ್ಯುತಿಯನ್ನ ತರುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ಕೆಟ್ಟ ಹೆಸರು ಬರುತ್ತೆ, ಹಾಗೆ ಪ್ರತಿಪಕ್ಷಗಳಿಗೆ ಇದು ಪ್ರಮುಖವಾಗಿ ಆಹಾರ ಆಗತ್ತೆ. ಹಾಗಾಗಿ ಇದರ ಬಗ್ಗೆ ನೀವು ಹೈಕಮಾಂಡ್ ಗಮನಕ್ಕೆ ತರಬೇಕು ಅಂತೇಳಿ ಆ ಎಲ್ಲರನ್ನ ಎಲ್ಲ ನಾಯಕರು ಕೂಡ ಈಗ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. Ramakant.
Okay, thank you Shivakumar Johalli.